ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ಎಲ್ಲಾರು ಆರಾಮದಿರಿ ಅಂತ ತಿಳ್ಕೊತೀನಿ. ನಾನು ಇವತ್ತು ಮಾಡಾಕತ್ತೀನಿ ಜುಣಕ. ಓಕೆ, ಜುಣಕ ಹೆಂಗೆ ಮಾಡೋದು ಅಂತೇಳಿ ನಾನು ಇವತ್ತು ನಿಮ್ಗೆ ಹೇಳ್ಕೊಡತ್ತೀನಿ. ಒಂದು ಬಾಳ್ಗ್ಯಾಗ ಸ್ವಲ್ಪ ಎಣ್ಣೆ ಹಾಕೊಂಡು ಒಗ್ಗರಣೆಗೆ ನಾ ಇವತ್ತು ಜುಣಕಕ್ಕೆ ಹೆಸರು ಕಾಳು ಪ್ಲಸ್ ಕಡ್ಲಿಬ್ಯಾಳಿ ಬಿಸ್ಲಾಗಿಟ್ಟಂತ ಬಿಸ್ಲಾಗಿಟ್ಟು ಬಿಸ್ಕೊಂಡ್ ಬಂದಂಥ ಹಿಟ್ಟು ತಗೊಂಡು ಹಿಟ್ಟು ತೊಗೊಂಡಿದ್ದೇನೆ ಇವತ್ತು. ಇದಕ್ಕಿಲ್ಲಿ ಕೆಲವೊಬ್ಬರು ಕಡ್ಲಿಬ್ಯಾಳಿ ಹಿಟ್ಟರು ತಗೋತಾರ, ಬಟ್ ನಾನಿಲ್ಲಿ ಹೆಸರು ಕಾಳು ಪ್ಲಸ್ ಕಡ್ಲಿಬ್ಯಾಳಿ ಹಿಟ್ಟು ಕಾ ಬಿಸ್ಕೊಂಬಂದಿದ್ದ ಹಿಟ್ಟು ನಾನು ತೊಗೊಂಡೇನಿ. ಅದು ಒಂದು ಒಂದು ಅರ್ಧ ಬೌಲ್ ಆದ್ರೆ ಮಸ್ತ್ ಆಕೈತಿ ಫ್ರೆಂಡ್ಸ್. ಅದಕ್ಕೆ ಇದಕ್ಕೆ ನನಗೆ ಇಲ್ಲಿ ಬೇಕಾಗಿರೋದು ಟೊಮ್ಯಾಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಸ್ವಲ್ಪ ಇದ್ರೊಳಗೆ ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಎಲ್ಲ ಹಾಕಿ ಮೆಣಸಿನ್ಕಾಯಿ ಬಿಸಿ ಮಾಡ್ಕೊಂಡು ನಾನು ಮಿಕ್ಸಿ ಮಾಡ್ಕೊಂಡಿರುವಂಥ ಖಾರ ತೊಗೊಂಡೇನಿ. ಓಕೆ, ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಗೆ ಎಣ್ಣೆ ಕಾದೈತಿ. ಇದಕ್ಕೆ ನಾವು ಒಗ್ಗರಣೆ ಹಾಕೋಣಂತ. ಹಾ ನೋಡ್ರಿ, ನಾನು ಜೀರಿಗೆ ಸಾಸ್ಮಿ ಪುಡಿ ಹಾಕೊಂಡಿನಿ. ಇವಾಗ ಕರಿಬೇವು ನನ್ನ ಕಡೆ ಇದ್ದಿದ್ದಿಲ್ಲ, ಅದಕ್ಕೆ ಸಲುವಾಗಿ ನಾನು ಕರಿಬೇವು ಸ್ಕಿಪ್ ಮಾಡೀನಿ. ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಿಂದ ಟೊಮೆಟೊ ಹಾಕೋಣ ಅಂತ ಫ್ರೆಂಡ್ಸ್. ಇದು ನಮ್ಮ ಹುಬ್ಳಿ, ಧಾರವಾಡ ಅಥವಾ ನಮ್ಮ ಉತ್ತರ ಕರ್ನಾಟಕದೊಳಗಿದ ಬಹಳ ಫೇಮಸ್. ಇದ್ರೊಳಗ ಎರಡು ತರ ಬರ್ತೈತಿ, ಒಂದು ಗಟ್ಟಿ ಜುಣಕ, ಇದನ್ನ ಈಗ ಮಾಡ್ತಿರೋದು ತೆಳುವಣ್ ಜುಣಕ. ಓಕೆ, ಇದೈತ್ಲ ಚಪಾತಿ, ರೊಟ್ಟಿ ಮತ್ತ ಅನ್ನಕ್ಕೂನು ಮಸ್ತ್ ಕಾಂಬಿನೇಷನ್ ಆಕೈತಿ ಫ್ರೆಂಡ್ಸ್. ಏನು ಬೇಡ, ಬಿಸಿ ಬಿಸಿ ಚಪಾತಿ ಅಥವಾ ರೊಟ್ಟಿ ಇದ್ರ, ಜುನ್ಕ ಇದ್ರ ಎರಡು ತಿನ್ನೋರು ರೊಟ್ಟಿ ಅಥವಾ ಚಪಾತಿ ಮೂರ್ ತಿಂತಾರ. ಯಾರ್ಯಾರು ನಮ್ ಚಾನಲ್ ನೋಡಾಕತ್ತೀರಲ್ಲ, ಪ್ಲೀಸ್ ನಮ್ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಲೈಕ್, ಶೇರ್, ಕಮೆಂಟ್ಸ್ ಮಾಡ್ರಿ ಫ್ರೆಂಡ್ಸ್. ಇವಾಗ ನೋಡ್ರಿ, ಉಳ್ಳಾಗಡ್ಡಿ ಸ್ವಲ್ಪ ಬೆಂದಾವ. ಈಗ ನಾನು ಇದಕ್ಕ ಟೊಮೆಟೊ ಹಾಕೋತೀನಿ. ಟೊಮೆಟೊ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತಿದೆ. ಟೊಮೆಟೊ ಸ್ವಲ್ಪ ಬೇಯ್ಲಿ ಫ್ರೆಂಡ್ಸ್ ಇದು. ಈಗ ಟೊಮೆಟೊ ಉಳ್ಳಾಗಡ್ಡಿ ಎರಡು ಸ್ವಲ್ಪ ಬೇಯಕತ್ತಾವ ಅಂದ ತಕ್ಷಣ ಸ್ವಲ್ಪ ಅರ್ಶಿನ ಪುಡಿ ಹಾಕೋಣಂತ ಫ್ರೆಂಡ್ಸ್. ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವ್ ಇದನ್ನ ಇನ್ನೂ ಸ್ವಲ್ಪ ಬೇಯಿಸ್ಕೊಳ್ಳೋಣಂತ. ನೋಡ್ರಿ ಫ್ರೆಂಡ್ಸ್, ಈಗ ಸ್ವಲ್ಪ ನಮ್ದು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲ ಬೆಂದಾವ. ಈಗ ನಾವ್ ಯಾವ ಕಪ್ಲಿಂದ ನಾವ ಕಡ್ಲಿಬ್ಯಾಳಿ ಹಿಟ್ಟು ತಗೊಂಡಿರ್ತೇವಲ್ಲ, ಜುನ್ಕದ ಹಿಟ್ಟ, ಆ ಕಪ್ಲಿಂದ ನಾಲ್ಕು ಅಥವಾ ಐದ್ ಹೆಚ್ಚಿಗೆ ನಾವ ನೀರ್ ಹಾಕೋಬೇಕು ಇದಕ್ಕ. ಅಂದ್ರೆ ಸ್ವಲ್ಪ ತೆಳು ಬೇಕಾಕೈತಲ್ಲ ನಮಗ ಜುನಕ, ಅದಕ್ಕೆ ನಾವೀಗ ಸ್ವಲ್ಪ ನೀರ್ ಹಾಕೋಣ ಅಂತ ಇದಕ್ಕೆ.
ಇದು ಸ್ವಲ್ಪ ಕುದಿಲಿ ಫ್ರೆಂಡ್ಸ್. ಕುದ್ದಾದ್ಮೇಲೆ ಮುಂದಿನ ಪ್ರೊಸೀಜರ್ ನೋಡೋಣ ಅಂತ. ನೋಡ್ರಿ ಫ್ರೆಂಡ್ಸ್, ನಾ ಕುದಿ ಮುಂದೆ ನಾನು ಕೊತ್ತಂಬರಿ ಹಾಕ್ಬಿಟ್ಟೇನಿ ಈಗ. ಅಂದ್ರೆ ಅದ್ರ ಫ್ಲೇವರ್ ಎಲ್ಲ ಅದ ನೀರೊಳಗ ಸ್ಮೆಲ್ ಚಲೋ ಬೀಳ್ತೈತೆ. ಓಕೆ ನೋಡ್ರಿ ಫ್ರೆಂಡ್ಸ್, ನಾವು ನೀರ್ ಹಾಕಿಂದ ಸ್ವಲ್ಪ ಖಾರ ಹಾಕೋಣ ಅಂತ ರುಚಿಗೆ ನಿಮ್ಗೆ ಎಷ್ಟು ಖಾರಕ್ಕೆ ಎಷ್ಟು ಹೆಚ್ಚು ಕಮ್ಮಿ ಬೇಕಲ್ಲ ಹಂಗೆ ಹಾಕೋರಿ ನೀವು. ಇದಕ್ಕೆ ಕೆಂಪು ಖಾರನು ಹಾಕ್ಬೋದು ಅಥವಾ ಹಸಿ ಖಾರನು ಹಾಕ್ಬೋದು. ಹಾ ಫ್ರೆಂಡ್ಸ್ ನೋಡ್ರಿ, ಇದು ನಮ್ದು ಜುನಕದ ನೀರ್ ಕುದ್ಯಾಕ ಕುಂತೈತಿ. ಇದಕ್ ನಾವು ಈ ಕಡೆ ಉತ್ತರ ಕರ್ನಾಟಕ ಕಡೆ ಹೆಸರು ಅಂತ ಅಂತೇವಿ. ಇನ್ ಸ್ವಲ್ಪ ಇದ್ರಾಗ ನೀವು ಟೇಸ್ಟ್ ನೋಡ್ಕೋಬಹುದು. ಇದ್ರಾಗ ಉಪ್ಪು ಖಾರ ಹೆಚ್ಚು ಕಮ್ಮಿ ಇದ್ರೆ ನೀವು ಹಾಕೋಬಹುದು ಇದನ್ನ. ಈಗ ನೋಡ್ರಿ ಫ್ರೆಂಡ್ಸ್, ನಾ ಇಲ್ಲಿ ಕಡ್ಲಿಬೇಳೆ ಹಿಟ್ಟು ತಗೊಂಡಿದ್ದೀನಲ್ಲ, ಇದನ್ನ ನಾನು ಇಲ್ಲಿ ಡೈರೆಕ್ಟ್ ಹಿಂಗ ಹಾಕಕತ್ತೀನಿ. ಯಾರಿಗ ಕರೆಕ್ಟ್ ಬರಂಗಿಲ್ಲ ಅಲ್ಲ, ಅವ್ರ ಒಂದ್ ಬೌಲ್ ಒಳಗ ನೀರ್ ತಗೊಂಡ ಆ ನೀರೊಳಗ ಇದನ್ನ ಹಿಟ್ಟು ಮಿಕ್ಸ್ ಮಾಡಿ ಆ ನಂತರನು ಹಾಕೋಬಹುದು. ಇದು ಕಂಟಿನ್ಯೂ ಹಿಂಗ ತಿರ್ಗಾಡ್ಸ್ಕೊತ ಇರ್ಬೇಕಿಲ್ಲ ಅಂದ್ರೆ ಗಂಟಾಗ್ತೈತಿ. ನೋಡ್ರಿ ಫ್ರೆಂಡ್ಸ್, ನಮ್ ಜುನಕ ಆಲ್ಮೋಸ್ಟ್ ರೆಡಿ ಆಗೈತಿ. ಇನ್ನೇನಿದ್ರ ಜೊತೆ ಬಿಸಿ ಬಿಸಿ ಚಪಾತಿ ಅಥವಾ ರೊಟ್ಟಿ ಅಥವಾ ಅನ್ನ. ಅನ್ನ ಅಂಕ ನಂದ್ ರೆಡಿ ಐತಿ. ಬರ್ರಿ ಎಲ್ಲಾರು ಊಟ ಮಾಡಾಕ್ ಹೋಗೋಣಂತ, ಊಟ ಮಾಡೋಣ ಅಂತಿಲ್ಲಿ. ಓಕೆ ಓಕೆ ಇಷ್ಟು ತಿಳುವಾದ್ರ ಸಾಕಾಗ್ತೈತಿ ಫ್ರೆಂಡ್ಸ್. ಇದಕ್ಕ ಇನ್ನು ಸ್ವಲ್ಪ ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೋಬೋದ, ಇಲ್ಲ ಇಷ್ಟೇ ಇರ್ಲಿಪ್ಪ ನಮಗಂದ್ರ ನೀವು ನೀರಿನ ಕ್ವಾಂಟಿಟಿ ಹೆಚ್ಚು ಕಮ್ಮಿ ನೋಡ್ಕೊಂಡ ಹಾಕೋಬಹುದು ಇದ್ರೊಳಗ. ಓಕೆ ನೋಡ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಜುನಕ ತುಪ್ಪ ಹಾಕೊಂಡ ತಿಂದ್ರ ವಾವ್, ಸ್ವರ್ಗಕ್ಕೆ ಕಿಚ್ಚ ಚಂದ ಸರ್ವಜ್ಞ. Okay friends, bye.